ನಮಸ್ಕಾರ, good morning to all my Indians and Kannadians. ಈ ಅಜಿತ್ ಹನುಮಕ್ಕನವ್ರು ಏನು ಕೊರೆ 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 ಏನು ಆ ಆ ವಕೀಲ್ರು ಹಿಂಗ್ ಮಾಡ್ರಿ, ಈ ವಕೀಲ್ರು ಹಿಂಗ್ ಮಾಡ್ರಿ, ವಕೀಲರ ಮೂಲಕ ಹೈಕೋರ್ಟ್ಗೆ ಹೋದ, ಅಲ್ಲಿ ಹೋದ್ರಿ, ಇಲ್ಲಿ ಹೋದ್ರ. ಏ ಕಾನೂನು ವಕೀಲರು ಕೋರ್ಟ್ ಇರೋದು ಅದಕ್ಕೆ ಕಣಯ್ಯ. ಆ ದರ್ಶನ ಬಗ್ಗೆ ಏನ್ ಕೊರಿ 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 ಕೊರಿತಿಲ್ಲ, ಏನ್ ಕೊರದೇನು ಹರ್ಕಂತಿದ್ದೀನಿ ನೀನು ಅಜಿತ್ ಹನುಮಕ್ಕನವರ ಸುವರ್ಣ ಬಕೆಟ್ ಚಾನಲ್? ನೀನ್ ಏನ್ ಹರ್ಕಂತಿದಿ ದರ್ಶನ ಬಗ್ಗೆ? ನೀನ್ ಬೆಕ್ಕಾದ್ದು ಒದ್ರಿಕೆ, nothing will happen. ಏನಾಗಬೇಕು ಅದು ಆಗ್ತೈತಿ. ಈಗ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಬೇಲ್ ಹಾಕ್ತಾರೆ, ಬೇಲ್ ಹಾಕಿದ ತಕ್ಷಣ ಬೇಲ್ ಆಗ್ತೈತಿ, ಬರ್ತದನ. ಆಮೇಲೆ ಕಷ್ಟ ನಷ್ಟ ಎಲ್ಲ ಅನುಭವಿಸೋಕದನ, ಸುಖನೂ ಅನುಭವಿಸಿದನೆ, ಎಲ್ಲ ಅದನ. ಹಾ ಇರಬಹುದು, ಸ್ನೇಹಿತೆ ಇರಬಹುದು ಪವಿತ್ರ ಗೌಡ. ನಿನಗೆ ಯಾರು ಸ್ನೇಹಿತರಿಲ್ಲಲ್ಲ, ನಿನ್ನ ಯಾರೋ ಲೈಕ ಮಾಡಲ್ಲ, ನಿನ್ನ ಲೇಡೀಸ್ ಯಾರು ನಿನ್ನ ಫ್ರೆಂಡ್ ಅಂತ ಒಪ್ಕೊಳಕ ತಯಾರಿಲ್ಲ. ನಿನ್ನ ಹತ್ರ ಇಲ್ಲ, ನಿನ್ನ ಹತ್ರ ಅದಿಲ್ಲ, ಫ್ರೆಂಡ್ಶಿಪ್ ಮಾಡಿಲ್ಲ ಅವರು. ದರ್ಶನ್ ಹತ್ರ ಅದೈತಿ, ಫ್ರೆಂಡ್ಶಿಪ್ ಮಾಡಿದ್ದಾರೆ. ಹೌದಾ? ಲಕ್ಷಾಂತರ ಜನ ಫ್ರೆಂಡ್ಶಿಪ್ ಮಾಡ್ತಾರೆ, ಲವ್ ಮಾಡ್ತಾರೆ ದರ್ಶನನ್ನ. ಹೌದಾ? ಅಭಿಮಾನಿಗಳು ಅದಾರೆ. ನಿನಗೆ ಯಾರು ಅದಾರ? ನಿನಗೇನಲ್ಲ, ತೀಟಿ ಬುದ್ಧಿ ಬಿಟ್ಬಿಟ್ರೆ ನಿನ್ನ ಹತ್ರ ಬ್ಲಡ್, ಬ್ರೈನು, ಲಿವರು, ಕಿಡ್ನೀಸ್ ಎಲ್ಲಾ ಕಡೆ ಬರೀ ದ್ವೇಷ, ಅಸೂಯೆ, ಕಿಂಡಲ್ಲು, ಆ, ದುಷ್ಟತನ, ಬರೀ ಬೇರೆಯವ್ರನ್ನ ಇದನ್ನ ಮಾಡೋದು, ಹೀಯಾಳ್ಸೋದು, ಇಂಥ ಹೊಲಸು ರಕ್ತದ ಗುಣವನ್ನ ಬಿಟ್ಟು ಬಿಟ್ರೆ ನಿನ್ನ ಹತ್ರ ಏನೂ ಇಲ್ಲ. ನೀನ್ ಏನು ಚಾನಲ್ನಾಗ ಏನ್ ಕಿತ್ಕೊಂಡ್ ಏನ್ ಮಾಡಿರಿ ಏನೂ ಆಗಂಗಿಲ್ಲ. ಯಾರ ಬಗ್ಗೆ ಮಾತಾಡಿದ್ರೆ ಏನೂ ಆಗೋದಿಲ್ಲ. ನನ್ನ ಬಗ್ಗೆ ಮಾತಾಡಿದ್ರೆ ಏನು ಕಿತ್ಕೊಳಕ್ ಆಗಲ್ಲ ನಿನಗೆ, ಆಯ್ತಾ? ಹಾಯ್, ನಮಸ್ಕಾರ, good morning to all my Indians and Kannadians. ಈ ಅಜಿತ್ ಹನುಮಕ್ಕನವ್ರು ಏನು ಕೊರೆ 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 ಏನು ಆ ಆ ವಕೀಲ್ರು ಹಿಂಗ್ ಮಾಡ್ರಿ, ಈ ವಕೀಲ್ರು ಹಿಂಗ್ ಮಾಡ್ರಿ, ವಕೀಲರ ಮೂಲಕ ಹೈಕೋರ್ಟ್ಗೆ ಹೋದ, ಅಲ್ಲಿ ಹೋದ್ರಿ, ಇಲ್ಲಿ ಹೋದ್ರ. ಏ ಕಾನೂನು ವಕೀಲರು ಕೋರ್ಟ್ ಇರೋದು ಅದಕ್ಕೆ ಕಣಯ್ಯ. ಆ ದರ್ಶನ ಬಗ್ಗೆ ಏನ್ ಕೊರಿ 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 ಕೊರಿತಿಲ್ಲ, ಏನ್ ಕೊರದೇನು ಹರ್ಕಂತಿದ್ದೀನಿ ನೀನು ಅಜಿತ್ ಹನುಮಕ್ಕನವರ ಸುವರ್ಣ ಬಕೆಟ್ ಚಾನಲ್? ನೀನ್ ಏನ್ ಹರ್ಕಂತಿದಿ ದರ್ಶನ ಬಗ್ಗೆ? ನೀನ್ ಬೆಕ್ಕಾದ್ದು ಒದ್ರಿಕೆ, nothing will happen. ಏನಾಗಬೇಕು ಅದು ಆಗ್ತೈತಿ. ಈಗ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಬೇಲ್ ಹಾಕ್ತಾರೆ, ಬೇಲ್ ಹಾಕಿದ ತಕ್ಷಣ ಬೇಲ್ ಆಗ್ತೈತಿ, ಬರ್ತದನ. ಆಮೇಲೆ ಕಷ್ಟ ನಷ್ಟ ಎಲ್ಲ ಅನುಭವಿಸೋಕದನ, ಸುಖನೂ ಅನುಭವಿಸಿದನೆ, ಎಲ್ಲ ಅದನ. ಹಾ ಇರಬಹುದು, ಸ್ನೇಹಿತೆ ಇರಬಹುದು ಪವಿತ್ರ ಗೌಡ. ನಿನಗೆ ಯಾರು ಸ್ನೇಹಿತರಿಲ್ಲಲ್ಲ, ನಿನ್ನ ಯಾರೋ ಲೈಕ ಮಾಡಲ್ಲ, ನಿನ್ನ ಲೇಡೀಸ್ ಯಾರು ನಿನ್ನ ಫ್ರೆಂಡ್ ಅಂತ ಒಪ್ಕೊಳಕ ತಯಾರಿಲ್ಲ. ನಿನ್ನ ಹತ್ರ ಇಲ್ಲ, ನಿನ್ನ ಹತ್ರ ಅದಿಲ್ಲ, ಫ್ರೆಂಡ್ಶಿಪ್ ಮಾಡಿಲ್ಲ ಅವರು. ದರ್ಶನ್ ಹತ್ರ ಅದೈತಿ, ಫ್ರೆಂಡ್ಶಿಪ್ ಮಾಡಿದ್ದಾರೆ. ಹೌದಾ? ಲಕ್ಷಾಂತರ ಜನ ಫ್ರೆಂಡ್ಶಿಪ್ ಮಾಡ್ತಾರೆ, ಲವ್ ಮಾಡ್ತಾರೆ ದರ್ಶನನ್ನ. ಹೌದಾ? ಅಭಿಮಾನಿಗಳು ಅದಾರೆ. ನಿನಗೆ ಯಾರು ಅದಾರ? ನಿನಗೇನಲ್ಲ, ತೀಟಿ ಬುದ್ಧಿ ಬಿಟ್ಬಿಟ್ರೆ ನಿನ್ನ ಹತ್ರ ಬ್ಲಡ್, ಬ್ರೈನು, ಲಿವರು, ಕಿಡ್ನೀಸ್ ಎಲ್ಲಾ ಕಡೆ ಬರೀ ದ್ವೇಷ, ಅಸೂಯೆ, ಕಿಂಡಲ್ಲು, ಆ, ದುಷ್ಟತನ, ಬರೀ ಬೇರೆಯವ್ರನ್ನ ಇದನ್ನ ಮಾಡೋದು, ಹೀಯಾಳ್ಸೋದು, ಇಂಥ ಹೊಲಸು ರಕ್ತದ ಗುಣವನ್ನ ಬಿಟ್ಟು ಬಿಟ್ರೆ ನಿನ್ನ ಹತ್ರ ಏನೂ ಇಲ್ಲ. ನೀನ್ ಏನು ಚಾನಲ್ನಾಗ ಏನ್ ಕಿತ್ಕೊಂಡ್ ಏನ್ ಮಾಡಿರಿ ಏನೂ ಆಗಂಗಿಲ್ಲ. ಯಾರ ಬಗ್ಗೆ ಮಾತಾಡಿದ್ರೆ ಏನೂ ಆಗೋದಿಲ್ಲ. ನನ್ನ ಬಗ್ಗೆ ಮಾತಾಡಿದ್ರೆ ಏನು ಕಿತ್ಕೊಳಕ್ ಆಗಲ್ಲ ನಿನಗೆ, ಆಯ್ತಾ?